ಬಾಸ್ ಯಾವತ್ತು ಸರ್ಪ್ರೈಸಸಲ್ಲಿ ಸರ್ಪ್ರೈಸಸ್ಸು, ಟ್ವಿಸ್ಟಲ್ಲಿ ಟ್ವಿಸ್ಟು, ಕ್ಲೈಮ್ಯಾಕ್ಸ್ಗೆ ಆ್ಯಂಟಿ ಕ್ಲೈಮ್ಯಾಕ್ಸು, ಕಥೆನೇ ಡಿಫ್ರೆಂಟಾಗಿ ಮಾಡುವ ಬಿಗ್ ಬಾಸ್ ನಿಮಗೆ ಕಾರ್ತಿಕ್ ಅವರನ್ನು ಕೊಡ್ಬೋದು, ಪ್ರತಾಪ್ ಅವರನ್ನು ಕೊಡ್ಬೋದು, ವರ್ತೂರವರನ್ನು ಕೊಡ್ಬೋದು.
ಹೌದು.
ಸೊ ಹೃದಯ ಹೇಳೋದು ವಿನಯ್ ಗೌಡ ಅಂತ. ಆದರೆ ಮಾಧ್ಯಮ, ಸೋಷಿಯಲ್ ಮೀಡಿಯಾ, ಪರ್ಸೆಪ್ಷನ್ ಎಲ್ಲೋ ಒಂದು ಕಡೆ ಸಂಗೀತ ಶೃಂಗೇರಿ ಅವರು ಗೆಲ್ತಾರೆ ಅಂತ. ಬಿಗ್ ಬಾಸ್ 10 ನೀವು ನೋಡಿದ್ರೆ ವಿನಯ್ ಗೌಡ ಇಲ್ಲದೆ ಬಿಗ್ ಬಾಸ್ 10 ಶೂನ್ಯ.
ಹೌದು, ಇದನ್ನು ಸುದೀಪ್ ಸರ್ ಕೂಡ ಸ್ಟೇಜ್ ಮೇಲೆ ಹೇಳಿದರು.
ಯಾಕೆಂದರೆ ಆತನ ಗತ್ತು, ಆತನ ಮಾತು, ಆತನ ಒಂಟಿ ಸಲಗದ ಆಟಗಳು, ನಡೆ ನುಡಿ ಜನರಿಗೆ ಹಾರ್ಶ್ ಅನ್ಸಿರ್ಬೋದು, ಆತ ನನ್ನ ಗೆಳೆಯ ಆಗಿರ್ಬೋದು, ಆತ ನನ್ನ ಆತ್ಮೀಯ ಆಗಿರ್ಬೋದು.
ಹೌದು.
ಆದರೆ ಅವನು ಅಲ್ಲಿ ತೋರಿಸಿರ್ತಕ್ಕಂಥ ಒಂದೊಂದು ಪರ್ಸ್ನಾಲಿಟಿ, ವ್ಯಕ್ತಿತ್ವ ನೈಜವಾಗಿ ನಿಜವಾದ ವಿನಯ್ ಗೌಡವರನ್ನು ನಾವು ನೋಡಿದ್ವಿ.
ಹೌದು.
ಸೊ ಹೃದಯ ವಿನಯ್ ಗೌಡ ಅಂತ ಹೇಳ್ತಾ ಇದೆ, ಆದರೆ ಪರಿಸ್ಥಿತಿ ಎಲ್ಲವನ್ನು ನೋಡಿದಾಗ ನನಗೆಲ್ಲೊಂದು ಕಡೆ ಸಂಗೀತ ಶೃಂಗೇರಿ ಎಡ ಮತ್ತು ಬಲ, ಸುದೀಪ್ ಅವರ ಎಡಕ್ಕೆ ಮತ್ತು ಬಲಕ್ಕೆ ಇವರಿಬ್ಬರು ಇರ್ತಾರೆ ಅಂತ ಇದೆ. ಎಲ್ಲರೂ ತಮ್ಮ ತಮ್ಮ ಫ್ಯಾನ್ಸ್ಗಳಿಗೆ ಕನೆಕ್ಟ್ ಆಗಿದ್ದಾರೆ.
ಹೌದು.
ಸ್ವಲ್ಪ ಜನ ಫ್ಯಾನ್ಸು ತಾವಾಗೇ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಪ್ರಮೋಟ್.